ನಿನ್ನ ನಾಲಿಗೆಯಿಂದ ಹೊರಬರುತ್ತಿರುವಂತ ವೇದವನ್ನು ಕಂಡಾಕ್ಷಣ, ಆ ವಾಣಿಯನ್ನು ಕಂಡಾಗ ಏನ್ ಹೇಳಬೇಕೆಂಬುದು ಅರ್ಥವಾಗ್ತಾ ಇಲ್ಲ.
ಹಾ ಹಾ ಹ್ಮ್ ಪರಮಾತ್ಮ, ಭೂಲೋಕದ ಜನರು ಹದಗೆಟ್ಟು ಹೋಗಿದ್ದಾರೆ.
ನಾರದ ಮುನಿಪ, ಹ ಹ ಹ
ಯಾಕೆಂಬುದಾದರೆ ಕೆಲವರಿಗೆ ತಿನ್ನಲು ತುತ್ತು ಅನ್ನ ಇಲ್ಲ, ಕೆಲವರಿಗೆ ನಮ್ಮಲ್ಲಿ ಹಣವಿದೆ, ಐಶ್ವರ್ಯದಿಂದ ಮೆರೆದಾಡುತ್ತಿದ್ದಾರೆ, ಕೆಲವರಿಗೆ ಕಣ್ಣೇ ಕಾಣುತ್ತಾ ಇಲ್ಲ, ಕೆಲವರಿಗೆ ಕೈಕಾಲುಗಳೇ ಇಲ್ಲ.
ಹ್ಮ್ ಹ ಹ ಹ್ಮ್ ಹ
ಪರಮಾತ್ಮ, ಇವರೆಲ್ಲರೂ ಸರಿ ಸಮಾಜದ ಬಾಳಲು ಒಳ್ಳೆ ಮಾರ್ಗ ಇಲ್ಲವೇ ಶ್ರೀಹರಿ?
ಭೂಲೋಕದ ಮನುಜರೆಲ್ಲವರು ಸುಖದಿಂದ ಬದುಕಬೇಕು.
ಹೌದು
ಒಂದು ಸರಿ ಸಮನೀತಿಯಿಂದ ಎಲ್ಲವರು ಬದುಕಬೇಕು.
ಹೌದು ಪರಮಾತ್ಮ,
ಬದುಕುವುದಕ್ಕೆ ಒಳ್ಳೆ ಮಾರ್ಗದರ್ಶನವಿಲ್ಲವೇ?
ಅದನ್ನೇ ಕೇಳ್ತಿದ್ದೇನೆ ಪರಮಾತ್ಮ.
ಈ ಬವಣೆ ಎಂಬುವ ಜಂಜಾಟದಿಂದ ಭಕ್ತರೆಲ್ಲ ಹೊರಬರುವುದಕ್ಕೆ ಮೂರು ಮೂರ್ತಿಗಳ ಅಂತಿಮ ತೀರ್ಮಾನವಾಗಿ ಜಗತ್ತಿನಲ್ಲಿ ಈಗ ಧರ್ಮ ನಶಿಸಿ ಹೋಗುತ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ.
ಹಾ ಹ್ಮ್ ಹೌದು ಪರಮಾತ್ಮ, ಅಧರ್ಮ ತಾಂಡವಾಡುತ್ತಾ ಇದೆ.
ಅಧರ್ಮವನ್ನು ಹ ಅಧರ್ಮವನ್ನು ನಾಶ ಮಾಡುವುದಕ್ಕೆ ಒಮ್ಮೆ ಸುಜ್ಞಾನದ ಮಂತ್ರವನ್ನು ಬೋಧಿಸುವುದಕ್ಕೆ ಒಳ್ಳೆ ಉಪಾಯವಿಲ್ಲವೇ, ಮಾರ್ಗದರ್ಶನವಿಲ್ಲವೇ?
ಹಾ ಹ್ಮ್ ಹಾ ಹಾ
ಆದರೆ ಶ್ರೀ ಸತ್ಯನಾರಾಯಣ, ಶ್ರೀ ಲಕ್ಷ್ಮೀನಾರಾಯಣ, ಶ್ರೀಮನ್ನಾರಾಯಣ ಹೀಗೆ ಭಕ್ತರು ಕೆಲವಷ್ಟು ಅನೇಕ ನಾಮದಿಂದ ನನ್ನನ್ನು ಭಜಿಸುತ್ತಾ ಇದ್ದಾರೆ, ನನ್ನನ್ನು ಪಠನೆ ಮಾಡುತ್ತಾ ಇದ್ದಾರೆ.
ಹ್ಮ್ ಹಾ ಹಾ ಹ್ಮ್ ಹಾ ಸ್ಮರಿಸುತ್ತಾರೆ. ಹ್ಮ್ ಹ್ಮ್
ಅಂಥವರನ್ನು ಅದೇ ರೀತಿಯಲ್ಲಿ ನನ್ನನ್ನು ಭಕ್ತರು ಯಾವ ರೀತಿಯಿಂದ ಪೂಜಿಸುತ್ತಾರೋ, ಈ ಕಲಿಯುಗ ಬರುವಂತ ಮುಂದೆ ಬರುವ ಕಲಿಯುಗದಲ್ಲಿ ಒಬ್ಬ ವ್ಯಕ್ತಿಯನ್ನು ಪೂಜಿಸಬೇಕಾಗ್ತದೆ.
ಹಾ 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 ಅದು ಯಾರು ಪರಮಾತ್ಮ?
ಸೂರ್ಯ ತನಯನೆನಿಸಿಕೊಂಡವ, ಛಾಯಾದೇವಿಯ ಗರ್ಭ ಸಂಜಾತನಾಗಿರುವಂತ ವ್ಯಕ್ತಿ ಶನಿ ಎಂಬುದಾಗಿ.
ಹಾ ಹಾ ಪರಮಾತ್ಮ, ಆ ಶನಿದೇವನ ಚರಿತ್ರೆಯನ್ನು ಕೇಳಿದ್ದೇನೆ.
ಹ ಹ
ಪರಮಾತ್ಮ ಶನಿದೇವ ದೇವಲೋಕದ ದೇವತೆಗಳನ್ನು ಕಾಡಿದ ವಿಷಯವನ್ನು ಕೇಳಿದ್ದೇನೆ.
ಹ ಹ್ಮ್ ಹ
ಪರಮಾತ್ಮ, ಭೂಲೋಕದ ಮಾನವರಿಗೆ ಯಾರಿಗಾರು ಕಾಡಿದ್ದಾನ? ಅವನು ಕಾಡಿದ್ದ ಆದರೂ ಅವನಿಂದ ಕಾಮಿತಾರ್ಥ ಫಲವನ್ನು ಪಡೆದಂತ ಪುಣ್ಯಾತ್ಮರಾಗಿದ್ದಾರೆ ಶ್ರೀಹರಿ.
ಮನ ಮನಿಗಳನ್ನು ದೇವನ್ ದೇವತೆಗಳನ್ನು ಕಿನ್ನರು ಕಿಂಪುರುಷರಾದಿಯಾಗುವ ಅವನ ಮಹಿಮೆ ಉಗ್ರ ಕೋಪಕ್ಕೆ ನರಳಿ ಹೋಗಿದ್ದಾರೆ.
ಹ್ಮ್ ಹಾ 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 ಹ್ಮ್
ಆದರೆ ಭೂಲೋಕದಲ್ಲಿ ಮಾನವರೇನಾದರು ಇವನ ಮಹಿಮೆಗೆ ಒಮ್ಮೆ ಪಾಲ್ಗೊಂಡಿದ್ದಾರೆ, ಇವನ ಪ್ರಭಾವ ಏನಾದರೂ ಭೂಲೋಕದ ಕಡೆಗೆ ಬೀರಿದೆಯೇ ಎಂಬುದಾಗಿ ಕೇಳ್ತಾ ಇದ್ದೀಯ.
ಹಾ ಹ್ಮ್ ಹಾ ಹೌದು ಪರಮಾತ್ಮ.
ರಾಜ ವಿಕ್ರಮ ಅರ್ಥ ಶನಿ ಪ್ರಭಾವ.
ಹಾ
ರಾಜ ವಿಕ್ರಮನನ್ನು ಕಾಡಿದ ಕಥೆಯನ್ನು ಹೇಳ್ತೇನೆ, ದಿವ್ಯ ದೃಷ್ಟಿಯ ಮುಖೇನ ಅನುಗ್ರಹಿಸುತ್ತೇನೆ.
ಹಾ ಆಗಲಿ ಪರಮಾತ್ಮ.
ಅತ್ತ ಕಡೆಯನ್ನು ನೋಡು.
ಭೂಲೋಕದಲ್ಲಿ ಶ್ರೀಮನ್ನಾರಾಯಣ ಪೂಜೆಯನ್ನು ಹೇಗೆ ಮಾಡುತ್ತಾರೋ ಅದೇ ರೀತಿಯಾಗಿ ಭೂಲೋಕಕ್ಕೆ ಹೋಗಿ ಪರಮಾತ್ಮನ ಪೂಜೆಯನ್ನು ಮಾಡುವ ವಿಧಾನ ತಿಳಿಸುತ್ತೇನೆ. ಶಂಕರನ ಧ್ಯಾನಿಸ್ತಾ ಹೊರಟು ಬರ್ತಾನೆ ನೋಡೋಣ.
ಶಂಕರ ಕಾಯೋ ಸದಾ ಕಿಂಕರನನ್ನು, ಶಂಕರ ಕಾಯೋ ಸದಾ. ಭಕ್ತನ ಮನದ ಪಿಂಕವ ಬಿಡಸಿ ಅಂಕಿತದೊಳಗಿರಸೆ ನಿವಾಸಿಸಿ ಅಂಕಿತದೊಳಗಿರಸೆ. ಆ ಶಂಕರ ಕಾಯೋ ಸದಾ ಕಿಂಕರನನ್ನು ಶಂಕರ ಕಾಯೋ ಸದಾ.
ನಾರಾಯಣ ನಾರಾಯಣ ನಾರಾಯಣ.
ಕಲಿಯುಗದಿ ಬಲವಂತ ರಾಜನ ಪರಾಕ್ರಮ ವಿಕ್ರಮ ಭುವನ ಫಲಿತವಾಗಿ ಜೈನೇ ಪಟ್ಟಣಗೆ ದಾನ.
ಎಂತ ಸೌಂಡು? ಅಲ್ಲಿಗೆ ಅಲ್ಲಿಗೆ
ಸುರಪತಿ ಬಾಳೋತ ಕರಿ ದುರ್ಗಾ ಬಾಯಿ ಸುಳ್ಳ ಲೀಲೆಯಿಂದ ಎಲ್ಲಿರುವ ಶುಭರ ವಿಕ್ರಮ ಹರುಷದೆ ಮಾಡೋತ ಧರಣಿಯೊಳು ಬಲವಂತ ವಿಕ್ರಮ ಸೇವೆಯಿಂದ
ಇದೆ.
ಧರೆಯೊಳ ಮೆರೆಯುವ
ದೊಡ್ಡಪ್ಪ. ಆ ದೊಡ್ಡಪ್ಪ. ಯಾರು? ಕೆಂಚಪುರ. ಯಾರು? ಕೆಂಜಪುರ ದೊಡ್ಡಪ್ಪ. ಆ ಕೆಂಜಪುರ ದೊಡ್ಡಪ್ಪ. ನಿಮ್ಮ.
ಧರೆಯೊಳ ಮೆರೆಯುವ ಪರಾಕ್ರಮ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ.
ಮೊದಲನೇ ಈ ವಿಶಾಲವಾದ ವಿಶ್ವದ ಪ್ರಖ್ಯಾತಿ ಹೊಂದಿದ ಉಜ್ಜಯಿನಿ ಈ ಸಾಮ್ರಾಜ್ಯದ ದೊರೆ ವಿಕ್ರಮಾದಿತ್ಯ ಅಂದ್ರೆ ನಾನು.
ಹಾ ಹ್ಮ್ ಹಾ ಹಾ ಹ್ಮ್
ಆ ದಿನೇಶ್ವರನ ಕಿರೀಟ ಈ ಭೂಮಿಯನ್ನು ಪ್ರಜ್ವಲನಾಗಿದ್ದಾರೆ.
ಹಾ ಹಾ ಹ್ಮ್ ಹಾ
ನದಿಯ ತಟವನ್ನು ಸೇರಿ ಶುಚಿರ್ಭೂತರಾಗಿ ಹರದಲ್ಲಿ ಗಂಗೆಯನ್ನು ಬಿಗಿದು ಕೂಡಿ ಬರುತ್ತಿರುವ ಮಗುಂಬಾಸೆಗೆ ಆರ್ಗೆ ನಿಂತಹ ನಾನು ಕುಲದೇವರಾದ ಶ್ರೀ ಹರಿಯನ್ನು ಪೂಜಿಸಿ ಮಡದಿ ಪ್ರಭಾವತಿ ಮಾಡಿದ ಮೃಷ್ಟನ್ನವನ್ನು ವಂಚಿಸಿದ ಅಂಗಕ್ಕೆ ಬೇಕಾದ ರಾಜೋಚಿತವಾದ ಉಡುಪು ನೆತ್ತಿಯ ಮೇಲೆ ಈ ಉಜ್ಜಯಿನಿ ಸಾಮ್ರಾಜ್ಯ ವರಮುದ್ರಿಕೆ ಮುತ್ತಿನ ಕಿರೀಟ ಹೊತ್ತನಾಗಿ ಓಲಗ ಸೇರಿಕೊಂಡೆ.
ಹಾ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್
ಸೇರಿ ನೋಡ್ತಾ ಇದ್ದೇನೆ. ವಿದ್ಯಾಂಶ ಕವಯಾವಟ ಗಾಯಕ ಪ್ರಯಾಸ ಇತಿಹಾಸ ಪುರಾಣ ಯಾರೇ ಸಮಸಪ್ತಾಂಗ ಲಕ್ಷಣ.
ಹ್ಮ್ ಹಾ ಹಾ ಯಾಕೆ?
ಯಾಕೆ ಮಾತ್ರ ಹೇಳ್ತಾ ಇದ್ದೇನೆ, ಒಂದು ಸಭೆಗೆ ಕಳೆ ಬರಬೇಕು ಅಂತಾದ್ರೆ ಆ ಸಭೆಯಲ್ಲಿ ಏಳು ವರ್ಗದವರು ಸೇರಿರ್ಬೇಕಂತೆ.
ಹಾ ಹ್ಮ್ ಹಾ ಹಾ ಹ್ಮ್
ನೋಡ್ತಾ ಇದ್ದೇನೆ, ಒಂದೆಡೆಯಲ್ಲಿ ಶ್ರೀಮಂತರು, ಇನ್ನೊಂದೆಡೆಯಲ್ಲಿ ಸಾಮಂತರು, ಮತ್ತೊಂದೆಡೆಯಲ್ಲಿ ವಿದ್ಯಾವಂತರು, ಹೀಗೆ ಏಳು ಸೇನೆ ಈ ನನ್ನ ಸ್ವಾಮಿಯನ್ನು ಕಂಡಾಗ ಮನಸ್ಸಿಗೆ ಸಂತೋಷ.
ಹಾ ಹ್ಮ್ ಹಾ ಹ್ಮ್ ಹಾ. ಹ್ಮ್.
ಸ್ವಾಮಿ, ವೀರ ಕೇಸರಿ ವಿಕ್ರಮ, ಭೂಮಂಡಲಕ್ಕೆ ಅಧಿಪತಿ, ಏಕಚಕ್ರಾಧಿಪತಿಯಾಗಿ ಮೆರೆದಾಡಿದ ಈ ವಿಕ್ರಮಾದಿತ್ಯನ ಬದುಕು ಜನಸಾಮಾನ್ಯರಂತೆ ಬದುಕಿ ಮಾಡಿದ್ದಲ್ಲ.
ಹ್ಮ್. ಹಾ. ಹಾ. ಹ್ಮ್. ಹಾ.
ಕಾಲ ಕಾಲಕ್ಕೆ ಸರಿಯಾಗಿ ಋಷಿಮುನಿಗಳಿಂದ ಯಾಗ ಯಜ್ಞಾದಿಗಳನ್ನು ಮಾಡಿಸುತ್ತ ಆ ದೇವತೆಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾ ಬಂದ ವ್ಯಕ್ತಿನ ಪೂಜೆಯ ಫಲದಿ ಈ ನನ್ನ ಸಾಮ್ರಾಜ್ಯಕ್ಕೆ ಕಾಲ ಕಾಲಕ್ಕೆ ಬೀಳುವ ಮಳೆ, ಮಳೆಯಿಂದ ಬೆಳೆ, ಪ್ರಜೆಗಳ ಕೈ ಸೇರ್ತಾ ಉಂಟು.
ಹ್ಮ್. ಹಾ. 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 ಹ್ಮ್. ಹ್ಮ್. ಹಾ. ಹ್ಮ್. ಹಾ.
ಇದನ್ನ ಮುಂದಿಟ್ಟಂತಹ ಪ್ರಜೆ ಪರಿವಾರದವರು ಸುಖ ಸೌಖ್ಯದಲ್ಲಿ ಮಾಡ್ತಾರೆ ಎಂಬುವ ಭರವಸೆಯು ನನಗುಂಟು.
ಹ್ಮ್. ಹಾ ಹಾ.
ಆದ್ರೆ ಏನ್ ಮಾಡೋಣ ಹೇಳಿ, ಇದು ರಾಜಕೀಯ ಸ್ವಾಮಿ.
ಹ್ಮ್. ಹಾ. ಹ್ಮ್.
ರಾಜಕೀಯ ಅಂದ್ರೆ ಅರ್ಥ ಏನು?
ಏನು?
ಮತ್ತೇನು ಅಲ್ಲ, ರಾಜ್ಯದ ಜನತೆಯ ಕೀಳು ಭಾವನೆಯನ್ನು ಕಿತ್ತು ಹಾಕುವುದೇ ರಾಜಕೀಯ.
ಹಾ. ಹಾ. ಹ್ಮ್.
ಹಾ, ನಮ್ಮಲ್ಲಿ ಕೆಲವರಿದ್ದಾರೆ ರಾಜಕೀಯ ಮಾಡ್ತೇನೆ ಅಂತ ಹೇಳುವವರು.
ಹಾ. ಹಾ. ಹೌದಾ?
ಒಳಗೆ ಒಂದೇ ಕಿರೀಟ ಖಾಲಿ ಉಳಿದಿದ್ರೆ ಸಾಕು, ಅದು ನಮ್ಮ ತಲೆಗೆ ಹೊರಿಸಿ ನಮ್ಮ ತಲೆಗೆ ಹೊರಿಸಿ.
ಹಾ. ಹಾ.
ನಾವು ಅವ್ರಿಗೆ ಹೇಳ್ತೇವೆ, ಬೇಡಪ್ಪ, ಕಿರೀಟದಲ್ಲಿ ಬಾರಿ ಕಿರುಕುಳ, ಆ ಕಿರುಕುಳ ತಲೆ ತಲೆ ಬಿಸಿ ಬೇಡ ನಿನಗೆ, ಆ ಕಿರೀಟ ನಿನ್ನ ತಲೆ ದೊಡ್ಡ ಆಗ್ತದೆ ಅಂತ ಹೇಳಿದ್ರೆ, ಹೇ ಬಿಡಿ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಹರಕು ಬಟ್ಟೆಯನ್ನು ಗಂಟು ಕಟ್ಟಿಟ್ಟಿದ್ದೇವೆ, ಅದನ್ನೆಲ್ಲ ಕಿರೀಟದೊಳಗೆ ತುಂಬಿಸಿ ಒಂದು ಮೂರು ದಿನಕ್ಕಾದ್ರೂ ನಮಗೊಂದು ಕಿರೀಟ ಹೊರ್ತೇವೆ ಅಂತ.
ಹ್ಮ್. ಹ್ಮ್. ಹಾ. ಹಾ. ಹ್ಮ್. ಹಾ. ಹ್ಮ್. ಹ್ಮ್. ಹಾ ಹಾ.
ಆ ಕಿರೀಟ ಹೊರುವ ತನಕ ಹೇಳೋದುಂಟು ಇವರು, ನಾನು ಅದನ್ನೇ ಮಾಡ್ತೇನೆ, ಇದನ್ನೇ ಮಾಡ್ತೇನೆ, ಇಲ್ಲಿದ್ದದ್ದನ್ನು ಹೊತ್ಕೊಂಡು ಹೋಗಿ ಅಲ್ಲಿಡ್ತೇನೆ, ಅಲ್ಲಿದ್ದದ್ದನ್ನು ಹೊತ್ಕೊಂಡು ಬಂದು ಇಲ್ಲಿಡ್ತೇನೆ, ನಿನ್ನ ಮನೆ ಅಂಗಳದಲ್ಲಿ ಒಂದು ಬಾವಿ ತೆಗೆಸಿಕೊಡ್ತೇವೆ.
ಹ್ಮ್. ಹಾ. ಹ್ಮ್. ಹ್ಮ್. ಹಾ ಹಾ. ಹ್ಮ್.
ಕಿರೀಟ ಯಾವಾಗ ಇವರ ತಲೆಗೆ ಬಿತ್ತು, ಯಾರಾದ್ರೂ ಪಾಪದ ಅಂಗಳದಲ್ಲಿ ತಕ್ಕೊಂಡಿದ್ದು ಬಾವಿದ್ರೆ ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡು.
ಹಾ. ಹ್ಮ್. ಹಾ.
ನಮ್ಮ ವ್ಯವಹಾರ ಹಾಗ ಹಾಗಲ್ಲ.
ಹ್ಮ್. ಮತ್ತೆ?
ಪೆಟ್ಟೊಂದು ತುಂಡೆರಡು, ಸಗಣಿ ಹೊತ್ತವರ ಜೊತೆಯಲ್ಲಿ ಸರಸ ಆಡುವುದಕ್ಕಿಂತ ಗಂಧ ಹೊತ್ತವರಲ್ಲಿ ಗುದ್ದಾಟ ಮಾಡುವುದು ಲೇಸು ಅಂತ ಹೇಳಿದ್ರು.
ಹಾ.
ಯಾಕೆ ಮಾತನ್ನು ಹೇಳಿದ್ರು?
ಯಾಕೆ?
ಕೇವಲ ಸಗಣಿ ಹೊತ್ತವರ ಜೊತೆ ಸರಸ ಆಡಿದ್ರೆ ಮೈ ತುಂಬ ಸಗಣಿ ವಾಸನೆ ಹೊರತು ಬೇರೆ ವಾಸನೆ ಬರುವುದಿಲ್ಲ.
ಹಾ. ಹ್ಮ್.
ಅದೇ ಒಮ್ಮೆ ಗಂಧ ಹೊತ್ತವರಲ್ಲಿ ಗುದ್ದಾಟಕ್ಕೆ ಇಳಿದ್ರೆ ಗಂಧ ಸಿಗದೆ ಹೋದ್ರೆ ಏನಾಯ್ತು?
ಹ್ಮ್. ಹಾ.
ಗಂಧದ ಪರಿಮಳ ಆದ ಮೇಲೆ ಇರ್ತದೆಯಲ್ಲ.
ಹಾ.
ಹಾಗೆ ಈ ರಾಜಕೀಯದಲ್ಲಿ ಕೆಲವರು ನಮ್ಮನ್ನು ಹೊಗಳುವವರಿದ್ದಾರೆ, ಇನ್ನೂ ಕೆಲವರು ನಮ್ಮನ್ನು ತೆಗಳುವವರು ಇದ್ದಾರೆ.
ಹ್ಮ್. ಹಾ. ಹ್ಮ್. ಹಾ.
ಆದ್ರೆ ನಾವೊಂದಾರಿ ಹೋಗ್ತಾ ಇದ್ದೇವೆ.
ಹೇಗೆ?
ಜನ ನಮ್ಮನ್ನು ಹೊಗಳಿದ್ರು ಅಂತ ಹಿಗ್ಲಿಕ್ಕೆ ನಾವು ಹೋಗುವುದಿಲ್ಲ, ಜನ ನಮ್ಮನ್ನು ತೊಗಳಿದ್ರು ಉಗ್ಗುವ ಅಭ್ಯಾಸವು ನಮಗಿಲ್ಲ.
ಹಾ. ಹಾ. ಹ್ಮ್.
ಸಾವಿರ ಜನ ಸಾವಿರ ಮಾತನಾಡಿ ನಾವು ಐನೂರಕ್ಕಿಂತ ಮುಂದೆ ಹೋಗುವುದಿಲ್ಲ.
ಹಾ. ಹಾ.
ಯಾಕೆ?
ಯಾಕೆ?
ಇವರಿಗೆ ಮಾತು ಬರುವುದಿಲ್ವಾ?
ಹ್ಮ್.
ಹಾ, ಮಾತು ಬೇಕಾದಷ್ಟು ಕಲ್ತದ್ದುಂಟು, ಎಲ್ಲ ಬಿಡ್ಲಿಕ್ಕೆ ನಾವು ಹೋಗುವುದಿಲ್ಲ.
ಹ್ಮ್. ಹಾ. ಹಾ.
ಯಾಕೆ?
ಯಾಕೆ?
ಆರೋಗ್ಯ ಸರಿಯಿಲ್ಲ ಇವತ್ತು.
ಹೌದಾ?
ಹಾ, ಹಿಂದೆ ಪೂರ್ವಿಕರು ಒಂದು ಮಾತು ಹೇಳಿದ್ರೇನು?
ಹಾ. ಏನು?
ಕಲಿಯುವುದಿನ್ನು ಸಾಗರದಂತೆ ಕಲಿತವರು ಯಾರಿಲ್ಲಿ, ಶತಮಾನಗಳು ಕಲಿತರು ಮುಗಿಯುವುದು ವಿದ್ಯೆಯ ವಯಸ್ಸಲ್ಲಿ.
ಹಾ. ಹಾ ಹಾ.
ಯಾಕೆ ಈ ಮಾತನ್ನು ಹೇಳಿದ್ರು?
ಯಾಕೆ?
ಈ ಪ್ರಪಂಚದಲ್ಲಿ ನಾವೆಷ್ಟೇ ಕಲಿತುಕೊಂಡಂತೆ ಹೌದಾದ್ರು ಕಲಿಬೇಕಾದ್ದು ಬಹಳ ಉಂಟಂತೆ.
ಹ್ಮ್. ಹ್ಮ್.
ಹಾಗೆ ಈ ಪ್ರಪಂಚದಲ್ಲಿರುವವರೆಲ್ಲ ವಿದ್ಯಾರ್ಥಿಗಳೇ ಹೊರತು ವಿದ್ಯಾವಂತರು ಯಾರಿಲ್ಲ.
ಹ್ಮ್. ಹಾ. ಹ್ಮ್.
ಹಾಗಂದ್ರೆ ವಿದ್ಯಾವಂತ ಇದ್ದಾರೆ ಅಂದ್ರೆ ಆ ವಿಧಿ ದೇವರೊಬ್ಬ ವಿದ್ಯಾವಂತ ಅಂತ ಹೇಳಿಕೊಳ್ಬಹುದು.
ಹ್ಮ್. ಹ್ಮ್.
ಸ್ವಾಮಿ, ಧರ್ಮೋ ರಕ್ಷಿತೋ ರಕ್ಷಿತಃ.
ಹ್ಮ್. ಹ್ಮ್.
ಧರ್ಮವನ್ನು ನಾವು ಉಳಿಸಿಕೊಂಡು ಬಂದಾಗ ಆ ಧರ್ಮ ನಮ್ಮನ್ನು ಸದಾಕಾಲ ರಕ್ಷಣೆಗೈತದೆಯಂತೆ.
ಹಾ. ಹಾ.
ಅಂತೆಯೇ ನ್ಯಾಯಕ್ಕೆ ನ್ಯಾಯಾಧೀಶರಾಗಿ ಪ್ರಜೆಗಳೇ ತಂದೆಯ ಸರಿಸಮ ಈ ಸಾಮ್ರಾಜ್ಯದ ಆಡಳಿತ ನಡೆಸಿಕೊಂಡು ಬಂದ ವ್ಯಕ್ತಿ ನಾನು.
ಹ್ಮ್. ಹಾ. ಹ್ಮ್. ಹಾ.
ಹಿಂದೆ ಬೇತಾಳದ ಸಹಾಯದಿಂದ ಕಪಾಲಿಕ ಉರಿಯನ್ನು ಸಂಹರಿಸಿದ ಸಂದರ್ಭ ಲೋಕಮಾತೆ ತಾಯಿ ಕಾಳಿಕಾಂಬೆ ಪ್ರತ್ಯಕ್ಷವಾಗಿ ನನಗೊಂದು ವರ ಕೊಟ್ಟರು.
ಹಾ. ಹಾ. ಹ್ಮ್. ಹಾ.
ಮಗನೇ, ಈ ಉಜ್ಜಯಿನಿ ಸಾಮ್ರಾಜ್ಯದ ಆ ಸಿಂಹಾಸನವನ್ನು ಒಂದು ಸಾವಿರ ವರ್ಷ ನೀನಾಳು.
ಹ್ಮ್. ಹಾ. ಹ್ಮ್. ಹ್ಮ್.
ಅದೇ ಸಂದರ್ಭ ನನ್ನ ಹಿತೈಷಿಗಳು ಮಂತ್ರಿಗಳು ನನಗೊಂದು ಸಲಹೆ ಕೊಟ್ಟು ಸೂಚನೆ ಕೊಟ್ಟ ಹಾಗೆ, ಮಹಾರಾಜ, ಕಾಳಿಕಾಂಬೆಯ ವರವೇ ನಮಗೆ ಸಿಕ್ಕಿತು, ಸಿಕ್ಕಿದ ವರವನ್ನು ಹೆಚ್ಚಿಸಿಕೊಂಡು ಹೋಗಬೇಕು, ಹೆಚ್ಚಿಸಿಕೊಂಡು ಹೋಗುವ ಕ್ರಮ ನಾನು ಹೇಳ್ಕೊಡ್ತೇನೆ ಅಂತ ನನಗೊಂದು ಸಲಹೆ ಕೊಟ್ಟರೆ ಹಾಗೆ ಆರು ತಿಂಗಳು ಈ ಸಿಂಹಾಸನದಲ್ಲಿ ನಾನು ಕುಳಿತುಕೊಳ್ಬೇಕು, ಇನ್ನಾರು ತಿಂಗಳು ನನ್ನ ಬಂಧು ಬಾಂಧವರ ಜೊತೆ ಒಡನಾಟಕ್ಕೆ ನಾನು ಹೋಗ್ಬೇಕು.
ಹಾ. ಹೇಗೆ? ಹಾ. ಹಾ. ಹ್ಮ್. ಹೇಗೆ? ಹ್ಮ್. ಹ್ಮ್. ಹಾ. ಹ್ಮ್.
ಈ ಸಲಹೆ ಕೊಟ್ಟ ಮಂತ್ರಿಗಳು ಆ ಒಂದು ಸಾವಿರ ವರ್ಷವನ್ನು ಎರಡು ಸಾವಿರ ವರ್ಷಕ್ಕೆ ತಂದು ಇಳಿಸಿದ್ರು.
ಹಾ. ಹಾ.
ಇದು ನನ್ನ ಹೆಮ್ಮೆ ವಿಷಯ ಅಂತ ಹೇಳ್ತೇನೆ.
ಹಾ. ಹಾ.
ಈಗ ನಾನು ಯೋಚಿಸಿದ್ದೇನು, ಆರು ತಿಂಗಳ ಹಿಂದೆ ನನ್ನ ಬಂಧು ಬಾಂಧವರ ಜೊತೆ ಒಡನಾಟಕ್ಕೆ ಹೋಗುವ ನಾನು ಈ ಸಾಮ್ರಾಜ್ಯದ ಆಡಳಿತ ಮಂತ್ರಿಯ ಕೈಯಲ್ಲಿ ಕೊಟ್ಟು ಹೋದವ.
ಏನು? ಹಾ. ಹ್ಮ್. ಹಾ. ಹ್ಮ್.
ಈಗ ಅವರನ್ನೇ ಕರೆದು ಕೆಲವಷ್ಟು ಪ್ರಶ್ನೆ ಮಾಡ್ತೇನೆ.
ಹಾ. ಹ್ಮ್.
ಮಂತ್ರಿಗಳೇ, ಮಂತ್ರಿಗಳೇ, ಸಹೋದರರಾದ ನಮ್ಮ ಸಂಬಂಧ ಅತಿ ಸರಳವಾದದ್ದು ಅಂತ ನಾನು ಭಾವಿಸಿಕೊಳ್ತೇನೆ. ಯಾಕೆಂತ ಹೇಳಿದ್ರೆ, ಒಬ್ಬ ಅಪ್ಪನ ಮಕ್ಕಳಾದ ನಾವು ಅರಸು ಮತ್ತು ಅಮರ್ತ್ಯರಾಗಿ ಇಲ್ಲಿ ರಂಜಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಇದು ನಮ್ಮ ಪೂರ್ವಿಕರು ಮಾಡಿದ ಪುಣ್ಯ ಅಂತ ಆಗ್ತದೆ ಅಲ್ವಾ? ಇನ್ನು ಬಾಲ್ಯದ ವಿಷಯಕ್ಕೆ ನಾವು ಹೋದೆವು ಅಂತ ಬಾಲ್ಯದಲ್ಲೇ ಗುರುಕುಲವನ್ನು ಸೇರಿದವರು ನಾವು.
ಎಷ್ಟು ನಿಮಿಷ ಆಯ್ತು? ಎಪ್ಪತ್ತ ಹಾಂ,
ಗುರುಗಳಿಂದ ಕಲಿಬೇಕಾದ ಶಾಸ್ತ್ರ ಸುಶಾಸ್ತ್ರ ವಿದ್ಯೆಗಳಲ್ಲಿ ಪಾರಂಗತ ಹೊಂದಿದ ನಾವು ಪಠ್ಯವನ್ನೇರಿ ಆಯಿತು.
ಇವಾಗ ಮತ್ತೆ ಮಾಡ್ತಿದೀಯಾ?
ಅಷ್ಟಕ್ಕೆ ನಾವು ಸುಮ್ಮನಾಗಲಿಲ್ಲ. ಈ ನಮ್ಮ ಭುಜಬಲವನ್ನು ದೇಶ ದೇಶದ ತೋರಿಸಬೇಕೆಂಬುದಾಗಿ ದಿಗ್ವಿಜಯವನ್ನು ಸಾಧಿಸಿ ಹೊರಟವರು ನಾವು. ಅದರಲ್ಲಿ ನಮಗೆ ಸಿಕ್ಕ ಲಾಭ ಏನು? ಚಪ್ಪಲ್ಲಾರು ನಲವತ್ತೇಳು ದೇಶದ ಅರಸು ಮಕ್ಕಳನ್ನು ಸದೆಬಡಿ ಗೌರವವನ್ನು ಪಡೆದುಕೊಂಡು ಬಂದವರು ನಾವು. ಮಂತ್ರಿಗಳೇ, ಈ ಉಜ್ಜಯಿನಿ ಸಾಮ್ರಾಜ್ಯದ ಆಡಳಿತ ನಮ್ಮ ಕೈಯಲ್ಲಿ ಉಂಟು. ಕೇವಲ ಅಧಿಕಾರ ಸಿಕ್ಕಿದ್ದಕ್ಕೆ ಅದು ಸೀಮಿತ ಆಗುತ್ತಾ ಆಗುವುದಿಲ್ಲ.
ಆಗುದಿಲ್ಲ ಬಿಡಿ.
ನಡೆಸಿದ ವಿಷಯ ಅಂತ ಹೇಳಿ.
ಮಂತ್ರಿಯ ಕೇಳೋನೇನು ಸಕಲ ಪ್ರಜೆಗಳು, ಸಕಲ ಪ್ರಜೆಗಳು ವರ್ಷದಲ್ಲಿ ನಡೆಯುವ ಏನೋ ನಡೆಯುವ ನೀನ. ಕಾಲ ಕಾಲಕ್ಕೆ ನಡೆಯೋ, ಕಾಲ ಕಾಲಕ್ಕೆ ಬೆಳೆಯೋ ಬೆಳೆಗಳು ಸೌಖ್ಯದೆ, ಬೆಳೆಗಳು ಸೌಖ್ಯದೆ, ವನದ ಮೌಗಿಗೆ ನಡೆಯುವ ಸಿಂಹ ನಡೆಯುವ ಏನ. ಮಂತ್ರಿಯ ಕೇಳೋನೇನು ಸಕಲ ಸಕಲ ಪ್ರಜೆಗಳು ಹರುಷದಿಂದಲೇ ಕಾಲ ಕಳೆಯುವರೇನೋ ಕಳೆಯುವರೇನ.
ಪ್ರಭುಗಳೇ, ಆ ಆ
ಕನಸಿನ ವಿಷಯ ಮತ್ತೇನು ಅಲ್ಲ. ಆರು ತಿಂಗಳ ಹಿಂದೆ ನನ್ನ ಬಂಧು ಬಾಂಧವರ ಜೊತೆ ಒಡನಾಟಕ್ಕೆ ಹೋಗುವ ನಾನು ಈ ಸಾಮ್ರಾಜ್ಯದ ಆಡಳಿತ ನಿಮ್ಮ ಕೈ ಕೊಟ್ಟೆ.
ಆ ಆ ಹೌದು, ಆ
ಕೊಟ್ಟ ಅಧಿಕಾರವನ್ನು ಹೇಗೆ ಉಳಿಸಿಕೊಂಡು ಬಂದ್ರಿ ಹೇಳಿ.
ಹೇಳ್ತೇನೆ ಪ್ರಭುಗಳೇ, ಹಾಗಾದ್ರೆ ಕೇಳಿ
ರಾಜ ರಾಜನೇ ಕೇಳೋ ಸಕಲ ಪ್ರಜೆಗಳು ಸಕಲ ಪ್ರಜೆಗಳು ಶ್ರೀಹರಿಯ ಕರುಣದಿ ಸುಖದಿಂದ ಇರಲ. ಗಿಳಿಗಳು ಸುಮ್ಮನೆ ನಿಮ್ಮ ಪರಾಕ್ರಮಕ್ಕೆ ನಿಮ್ಮ ಪರಾಕ್ರಮಕ್ಕೆ ಸರಿ ಹೋಗುವಂತೆ ಮೂರು ದಿನದೊಳಗೆ. ರಾಜ ರಾಜನೇ ಕೇಳೋ ಸಕಲ ಪ್ರಜೆಗಳು ಸಕಲ ಪ್ರಜೆಗಳು ಶ್ರೀಹರಿಯ ಕರುಣದಿ ಸುಖದಿಂದ ಇರಲ.
ಪ್ರಭುಗಳೇ.
ಒಳ್ಳೆ ಕೆಲಸ ಆಯ್ತು ನೋಡಿ, ಹೊಗೆ ಎಬ್ಸಿ ಬಿಟ್ರಿ. ಹಾ ಹಾ ಹೇಳಿ.
ಆ ನಾವು
ಹೊಗೆ ಬಿಟ್ಟವರೇ ಬೇರೆ ಇದ್ದಾರಾ?
ಬೇರಿದ್ದಾರೆ ಪ್ರಭುಗಳೇ.
ಹಾ ಹಾ
ಆರು ತಿಂಗಳ ಹಿಂದೆ ನನ್ನೊಡನೆ ರಾಜ್ಯದ ಹೇಮಕ್ಷೇಮದ ಬಗ್ಗೆ ಕುರಿತು ಮಂತ್ರಿಗಳೇ ಇಂದಿನಿಂದ ಹೇಮಕ್ಷೇಮದ ಬಗ್ಗೆ ನನ್ನೊಡನೆ ಕೊಟ್ಟು ಹೋದವರು, ಹೌದಲ್ವಾ?
ಹಾ ಯೋಗಕ್ಷೇಮ ಯೋಗಕ್ಷೇಮ. ಹೌದು. ಹಾ
ಇಂದು ಬಂದು ನನ್ನನ್ನು ಕೇಳ್ತಾ ಇದ್ದೇರಿ, ಪ್ರಶ್ನೆ ಮಾಡ್ತಾ ಇದ್ದೇರಿ, ಹೇಗುಂಟು ಹೇಗುಂಟು ಎಂಬುದಾಗಿ, ಹೌದಲ್ವಾ ಪ್ರಭುಗಳೇ?
ಏನು? ಹೌದು ಹೌದು, ನಿಮ್ಮನ್ನು ಕೇಳಿ ಕೇಳುವ ಅಧಿಕಾರ ನನಗುಂಟು ಇವತ್ತು. ಹಾ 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 ಏನು?
ಈ ನಮ್ಮ ಉಜ್ಜಯಿನಿಯ ರಾಜ್ಯದಲ್ಲಿ ಪ್ರತಿ ಪ್ರಜೆಗಳೆಲ್ಲವರು ದೇವತೆಗಳ ಆರಾಧನೆಯನ್ನು ಮಾಡ್ತಾ ಇದ್ದಾರೆ.
ಹಾ ಹಾ ಹೌದಾ?
ಹೋಮ ಹೋಮ ಹೆಣೆಗಳನ್ನು ಮಾಡುತ್ತಾ ಆ ಹೋಮದ ಧೂಮವು ದೇವಲೋಕವನ್ನು ಮುಟ್ಟಿತು ಎಂದು ನಾವು ತಿಳಿದವರಿದ್ದೇವೆ.
ಹಾ ಹಾ ಹಾ
ಆ ದೇವತೆಗಳು ಸಂತುಷ್ಟರಾದಂತಹ ದೇವತೆಗಳು ಕಾಲಕಾಲಕ್ಕೆ ತಕ್ಕಂತಹ ಮಳೆಯನ್ನು ಸುರಿಸ್ತಾ ಇದ್ದಾರೆ.
ಹಾ ಸರಿ.
ಆ ಸುರಿಸಿರುವಂತಹ ಮಳೆಯನ್ನು ಕಂಡಂತ ಈ ನಮ್ಮ ಉಜ್ಜಯಿನಿಯ ರಾಜ್ಯದ ಪ್ರಜೆಗಳು ಬೀಜವನ್ನು ಬಿತ್ತಿ ಅದರಿಂದ ಫಲವತ್ತವಾದಂತಹ ಬೆಳೆಗಳನ್ನು ಕಂಡು
ಹಾ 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 ನಾವು ಸುರಿಸಿದ ಮಳೆ ಉಜ್ಜಯಿನಿ ರಾಜ್ಯದವರು ಮಾತ್ರ ಬೀಜ ಬಿತ್ತದ, ಬೇರೆ ರಾಜ್ಯದವರು ಬಿತ್ತಾರೆ?
ಎಲ್ಲವರು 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 ಹಾಗೆಯೇ ಅದನ್ನೆಲ್ಲ ಸವಿದು ಉಂಡುಟ್ಟಂತಹ ಪ್ರಜೆಗಳು ಸುಖದಲ್ಲಿ ಕಾಲಹರಣವನ್ನು ಮಾಡ್ತಾ ಇದ್ದಾರೆ.
ಎಲ್ಲವರು ಬಿತ್ತಾರ? ಹಾ ಹೇಳಿ. ಹಾ ಹಾ ಸರಿ.
ಎಂದಿನಂತೆ ಇಂದಲ್ಲ ನೋಡಿ, ಎಷ್ಟು ಪ್ರಜೆಗಳು ಸೇರಿ ಕುಳಿತುಕೊಂಡಿದ್ದಾರೆ.
ಹಾ ಹೌದು.
ಹೇಗುಂಟು ನೋಡಬೇಕು,
ಹಾ ಗಲಾಟೆನೂ ಹಾಗೆ.
ಭಕ್ತ ಮಾಸೆಯಲ್ಲಿ ವಿನಂತಿ, ಯಾರು ಕೂಡ ಗಲಾಟೆ ಮಾಡಬಾರ್ದು. ನಿಮ್ಮಲ್ಲಿ ಬಹಳ ಗಲಾಟೆ ಮಾಡ್ತಾ ಇದ್ರಿ.
ಹಾ
ಹೇಗುಂಟು ನೋಡಬೇಕೆಂಬುದಾಗಿ ಎಲ್ಲವರು ಕುಳಿತುಕೊಂಡು ಚಂದವನ್ನು ನೋಡಿ ಅಲ್ವಾ?
ಹಾ ಎಷ್ಟು ಎಷ್ಟು ಜನ ಎಷ್ಟು ಜನ ಸೇರಿದ್ರೆ ಏನಾಯ್ತು?
ಆ
ಚೆಂದಾಗಿ ಸೇರ್ಕೊಳ್ಬೇಕು, ಗಲಾಟೆ ಮಾಡಬಾರ್ದು.
ಹ್ಮ್ ಆದ್ದರಿಂದ ಈ ನಮ್ಮ ಉಜ್ಜಯಿನಿ ರಾಜ್ಯ ಅಂತ ಆದ್ರೆ ರಾಮರಾಜ್ಯದಂತೆ ಶೋಭಿಸ್ತಾ ಇದೆ ಎಂಬುದಕ್ಕೆ ಯಾವ ಅನ ಸಂದೇಹವೂ ಇಲ್ಲ ಎಂದು ಹೇಳ್ತಾ ಇದ್ದೇನೆ ಪ್ರಭುಗಳೇ.
ಹಾ ಹೇಳಿ. ಹಾ ಹಾ ಮಂತ್ರಿಗಳೇ,
ಹರುಷಗೊಂಡೆ ಮನದಿ ನಾನು, ಹರುಷಗೊಂಡೆ ಮನದಿ.
ನಾನು ಮಂತ್ರಿಗಳೇ ಕೇಳಿ ನೀವು. ಹರಿಷಗೊಂಡೆ ಹರಿಷಗೊಂಡೆ ಮನಲಿ ನಾನು,
ಆಟೋಲಿ ಅಲ್ಲ.
ಹರಿಷಗೊಂಡೆ ಮನಲಿ ನಾನು. ಮಂತ್ರಿಗಳೇ ಕೇಳಿ ನೀವು, ಎಂದು ದೊರೆಯುವ ಮಂತ್ರಿಗಳಿಗೆ ಭರದಿ ನುಡಿದಾನು.
ಮಂತ್ರಿಗಳೇ, ಸರ್ವೇ ಜನೋ ಸುಖಿನೋ ಭವಂತು.
ಪ್ರಭುಗಳೇ, ಆ
ಸರ್ವರ ಕ್ಷೇಮಕ್ಕಾಗಿ, ನಾಡಿನ ಹಿತಕ್ಕಾಗಿ ಸಾಕಷ್ಟು ದುಡಿಮೆ ಮಾಡಿದವರು ನಾವು.
ಆ ಆ
ದುಷ್ಟರ ದೂರವರ್ಜಿತೆ ಎಂಬುವಂತೆ ದುಷ್ಟರಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸುತ್ತಾ ಸಜ್ಜನರನ್ನು ಪಾಲನೆ ಮಾಡಿಕೊಂಡು ಬರುವುದರಲ್ಲಿ ಅತಿ ಮುಂದಾದವರು ಅಂತ ನಾವು ಹೇಳ್ಕೊಳ್ತೇವೆ.
ಆ ಆ ಆ
ಆಯ್ತು, ಏನ್ ಹೇಳಿದ್ರಿ ನೀವು? ಈ ನಮ್ಮ ನಾಡಿನ ಪ್ರಜಾಬಾಂಧವರು ಸುಖ ಸೌಖ್ಯದಿಂದ ಬದುಕ್ತಾ ಇದ್ದಾರೆ, ಯಾವುದೇ ರೀತಿಯ ಕೊರತೆ ಈ ನಮ್ಮ ನಾಡಿನಿಲ್ಲ.
ಆ ಹೌದು.